ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. So ಇವತ್ತು ನಾವು ಫುಡ್ ಮೇಳಗೆ ಬಂದಿದ್ವಿ. ಅದಿದ್ದಿದ್ದು ಬಂದು actually twenty eight twenty ninth ಅಂದರೆ ಸ್ಯಾಟರ್ಡೆ ಸಂಡೇ ಇನ್ ಪ್ಯಾಲೇಸ್ ಗ್ರೌಂಡಲ್ಲಿತ್ತು. ಸೊ ನಾವು ಯಾವತ್ತೂ ಫುಡ್ ಮೇಳ ಹೋಗಿಲ್ಲ ಅನ್ನೋ ಕಾರಣಕ್ಕೆ ಫಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಥರನೂ ಆಗುತ್ತೆ. ಆ್ಯಂಡ್ then ನಂದು ದೊಡ್ಡ ಮಗನಿಗೆ ಎಕ್ಸಾಮ್ ಮುಗ್ದಿದ್ರಿಂದ ಸೊ ಜಸ್ಟ್ ಒಂದು ಔಟಿಂಗ್ ಥರ ಅಂತ ಹೇಳ್ಕೊಂಡು ಹೋಗಿದ್ವಿ. ಆ್ಯಕ್ಚುಲಿ ವೆದರ್ ತುಂಬ ಚೆನ್ನಾಗಿತ್ತು, ಹೊರಗಡೆ ಎಲ್ಲ ತುಂಬ ಚೆನ್ನಾಗಿತ್ತು ಕುತ್ಕೊಳ್ಳೋದಕ್ಕೆ ಎಲ್ಲ. ಸೊ ಅಲ್ಲಿಂದ ಫಸ್ಟು ನಾವು ಎಂಟ್ರಿ ಆಗ್ತಿದ್ದಂಗೆ ನಮ್ಮ ಕಣ್ಣಿಗೆ ಫಸ್ಟ್ ಕಾಣಿಸಿದ ಕಾಣಿಸಿದ್ದು ಗಣೇಶ. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅದು ವಿಗ್ರಹ ಅಂತ ಹೇಳಿ, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ಅದು ಗಣೇಶನ ವಿಗ್ರಹ ಬಂದುಬಿಟ್ಟು ನಮಗಂತೂ ತುಂಬ ಇಷ್ಟ ಆಗೋಯ್ತು ಅದು ನೋಡಿ. ಸೊ ಅದಾದಮೇಲೆ ಫುಲ್ಲು ಮಕ್ಳಿಗೆ ಫೇವ್ರೇಟ್ ಆಗಿರುವಂಥದ್ದು ಅಲ್ಲಿ ಫುಲ್ ತುಂಬ ಇತ್ತು, ಮೀನ್ಸ್ ಆಟ ಆಡೋಕ್ಕೆ ತುಂಬ ಇತ್ತು ಒಂದು. ಅದೆಲ್ಲ ನೋಡಿಕೊಂಡು ಸ್ಟಾಲ್ಸ್ ಎಷ್ಟೊಂದು ಇತ್ತಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಂದರೆ ಅವರೇ ಮೇಳದಲ್ಲೆಲ್ಲ ಇರೋಷ್ಟು ಸ್ಟಾಲ್ಸ್ ಇರಲಿಲ್ಲ, ತುಂಬ ಕಮ್ಮಿ. ಇಲ್ಲಿ ಹೆಂಗೆ ಅಂತ ಹೇಳಿದ್ರೆ ಒಂದು ಬ್ಯಾಗ್ ತೊಗೋಬೇಕು ಅಂತಂದರೆ ಬೈ ಒನ್ ಗೆಟ್ ಒನ್ ಅಂತ ಹಾಕಿರ್ತಾರೆ, ಟೂ ತೌಸಂಡ್ ಅಂತ ಹಾಕಿದ್ದಾರೆ. ಅದು ನಿಜವಾಗ್ಲೂ ಹೇಳಬೇಕು ಅಂದರೆ ನೀವೇನಾದರೂ ಗಾಂಧಿ ಬಜಾರ್ಗೆ ಹೋದರೆ ಮುನ್ನೂರೈವತ್ತು ರೂಪಾಯಿಗೆ ಸಿಗುತ್ತೆ ಆ ಬ್ಯಾಗ್ ಬಂದು, ಆ ಥರ ಇತ್ತು ಬಂದಲ್ಲಿ. ಸೊ ಅದಾದಮೇಲೆ ನೋಡೋಣ ಸ್ಟಾಲ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ, ಆಮೇಲೆ ಏನಾದರೂ ತಿನ್ನೋ ಹಾಗಿದ್ರೆ ತಿನ್ನುವ ಅಂತ ಹೇಳ್ಕೊಂಡು ಈ ಥರ ನಡ್ಕೊಂಡು ಹೋಗ್ತಾ ಇದ್ವಿ ನಾವೆಲ್ಲರೂ. ಸೊ ನನ್ನ ಚಿಕ್ಕ ಮಗಂಗಂತೂ ಫುಲ್ ಖುಷಿ, ಯಾಕೆ ಅಂದರೆ ನಾವು ಅವನ್ನ ಹೊರಗಡೆ ಹೋಗಿ ಕರ್ಕೊಂಡು ಹೋಗೋದೇ ತುಂಬ ಕಮ್ಮಿ, ತುಂಬ ರೇರ್ ಆಗೋಗ್ಬಿಟ್ಟಿದೆ. ಸೊ ಭರತ್ ಕೂಡ ಅವ್ರದ್ದು ಆಫೀಸ್ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ನಾನು ಮನೆಯಲ್ಲಿ ಬ್ಯುಸಿ ಇರ್ತೀನಿ. ಇನ್ನು ನನ್ನ ದೊಡ್ಡ ಮಗ ಪೂರ್ವಿ ಕೂಡ ಅವನಿಗೆ ಎಕ್ಸಾಮ್ಸ್ ಈ ಥರ ಎಲ್ಲ ಅವರು ಬ್ಯುಸಿ ಇದ್ದಾಗಿಂದ ಇವನಿಗೆ ಚಿಕ್ಕವನಿಗೆ ಎಲ್ಲೂ ಕರ್ಕೊಂಡು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ನೋಡೋಣ ಅಂತೆ ಅಂತ ಹೇಳಿಬಿಟ್ಟು ಎಲ್ಲ ಕಡೆ ಹೋಗಿ ಫಸ್ಟ್ ನೋಡ್ಕೊಂಬರೋಣ. ಭರತ್ ಏನಂತ ಹೇಳಿದ್ರು ಅಂದರೆ ಫಸ್ಟ್ ನೋಡೋಣ ಎಲ್ಲ ಸ್ಟಾಲ್ಸಲ್ಲಿ ಏನೇನಿದೆ ಅಂತ ಹೇಳಿ, ನೆಕ್ಸ್ಟ್ ನಮಗೆ ಏನು ಬೇಕು ತೊಗೊಂಡು ತಿನ್ನೋಣ ಅಂತೆ ಅಂತ ಹೇಳಿದರು ಅಂತ ಹೇಳ್ಬಿಟ್ಟು ಜಸ್ಟ್ ವಿಸಿಟ್ ಮಾಡ್ತಾ ಇದ್ವಿ ಎಲ್ಲ ಸ್ಟಾಲ್ಸು. ಆ್ಯಂಡ್ then ತುಂಬ ಸ್ಟಾಲ್ಸ್ ಕಮ್ಮಿ ಇದೆ, ಸ್ಟಾಲ್ ಏನು ತುಂಬ ಇರಲಿಲ್ಲ ಅಲ್ಲಿ. ಏನು ಒಂದು ಟೆನ್ ಟೆನ್ ಆರ್ ಫಿಫ್ಟೀನ್ ಹತ್ತತ್ರ ಅಷ್ಟೇ ಇದ್ದಿದ್ದು ಸ್ಟಾಲ್ಸ್. ಅದರಲ್ಲಿ ಎಲ್ಲ ಥರನೂ ಅಂದರೆ ವೆಜ್ಜು ನಾನ್ ವೆಜ್ಜು ಎಲ್ಲ ಇತ್ತು ಬಂದುಬಿಟ್ಟು. ಸೊ ಅಂದರೆ ನಾನ್ ವೆಜ್ ಸ್ಟಾಲ್ಸ್ ಬಂದುಬಿಟ್ಟು ಒಂದು ಎರಡು ಮೂರೇನೋ ಇತ್ತು ಅಷ್ಟೇ, ಅದು ಬಿಟ್ಟರೆ ವೆಜ್ಜು ಮತ್ತು ಈ ಥರ ಇದು ಆ್ಯಕ್ಚುಲಿ ಉಲ್ಲಂದು ಅಂತ ಹೇಳ್ತೀವಲ್ಲ, ಉಲ್ಲಂದು ಡ್ರೆಸ್ಸಸ್ ಮೆಟೀರಿಯಲ್ಸ್ ಟೈಪ್ ಇತ್ತು, ಅಂದರೆ ಕೋಟ್ ಟೈಪ್ ಎಲ್ಲ ಇತ್ತು. ಸೊ ಅದೆಲ್ಲ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಅದಾದಮೇಲೆ ಇದು ಯಾವುದೋ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಹೇಳಿದೆ ಅಂತ ಹೇಳಿ ಭರತ್ ನೋಡ್ತಾಯಿದ್ರು ಹೇಗಿದೆ ಕ್ವಾಲಿಟೀಸ್ ಎಲ್ಲ ಆ್ಯಂಡ್ then shorts ಎಲ್ಲ ಹೇಗಿದೆ ಅಂತ ಹೇಳಿ. ಓಕೆ, ಬಟ್ ಅಂದರೆ ಅದು ಚೆನ್ನಾಗಿದೆ ತೊಗೋಬೋದು ಅಂತ ಅಂದ್ಕೊಂಡ್ರೆ ಕಾಸ್ಟ್ ತುಂಬ ಜಾಸ್ತಿ ಹೇಳ್ತಾಯಿದ್ರು. ಆ ಕಾಸ್ಟಿಗೆ ಫ್ಯಾಕ್ಟ್ರಿ ಔಟ್ಲೆಟ್ ಅಂತ ಹೇಳ್ತಾರೆ, ಫ್ಯಾಕ್ಟ್ರಿ ಔಟ್ಲೆಟಿಂದ ಬಂದರೆ ಅಷ್ಟೊಂದು ಕಾಸ್ಟ್ ಇರೋದಿಲ್ಲ, thousand one and half thousand ಈ ಥರ ಹೇಳ್ತಾಯಿದ್ರು. ಸೊ ಹಾಗಾಗಿ ನೆಸೆಸಿಟೀಸ್ ಇಲ್ಲ ಇದೆಲ್ಲ ಅಂದ್ಕೊಂಡು ಜಸ್ಟ್ ಒಂದು ಲುಕ್ ಮಾಡಿಬಿಟ್ಟು ಬಂದ್ವಿ ಈ ಕಡೆಗೆ ನಾವು. ಸೊ ಇದಾಗಿದ ತಕ್ಷಣ ನೆಕ್ಸ್ಟ್ ನೆಕ್ಸ್ಟ್ ಏನೇನು ಸ್ಟಾಲ್ಸ್ ಎಲ್ಲ ಇದೆ, ಬೆಳ್ಳಿ ಮೆಲ್ಟ್ ಅಂತ ಸೋಡಾ ಆ್ಯಂಡ್ then lassi ಈ ಥರದ್ದು ತುಂಬ ತುಂಬ ಎಲ್ಲ ಇತ್ತು.
ಇದೆಲ್ಲ ನೀವು ಹೋಟೆಲಿಗೆ ಹೋದಾಗಲೇ ತಿಂದಿರ್ತೀರ ಬಂದು, ರೋಟಿ ಪರೋಟ ಆಗಲಿ ಕರೀಸ್ ಇದೆಲ್ಲ ಆಲ್ಮೋಸ್ಟ್ ರೆಗ್ಯುಲರಾಗಿ ಗೊತ್ತಿರೋವಂಥದ್ದೇ. ಫುಡ್ ಮೇಳ ಅಂದರೆ ನಾವೆಲ್ಲ ಅಂದ್ಕೊಂಡಿರ್ತೀವಿ different different types of foods ಇರುತ್ತೆ ಅಂತ, ಎಂಥದ್ದು ಇಲ್ಲ ಅಲ್ಲಿ ಬಂದು. ನೀವು ಹೊರಗಡೆ ತಿನ್ನೋ ಹತ್ತು ರೂಪಾಯಿ ಪಾಪ್ಕಾರ್ನೇ ಅಲ್ಲೂ ಇಟ್ಟಿದ್ದಾರೆ ಬಂದ್ಬಿಟ್ಟು, ಅದನ್ನು ತಿನ್ನೋದಕ್ಕೆ ಅದನ್ನ ನೋಡೋದಕ್ಕೆ ನಾವೆಲ್ಲ ಹೋಗ್ತೀವಿ ಬಂದು, ಅಷ್ಟೇ ವ್ಯತ್ಯಾಸ ಇಲ್ಲಿ. ಸೊ ಅಂದರೆ ನಾನು ಹೇಳೋದು ಫುಡ್ ಮೇಳ ಅಂದರೆ ಎಷ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ಫುಡ್ಸ್ ಇರುತ್ತೆ, ಆ ಥರದ್ದು ಮೇಳ ಮಾಡಬೇಕು, ಅದರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ಬಂದು. ಇದೇನು ಗೊತ್ತಿರೋದನ್ನೇ ಮತ್ತೆ ಮತ್ತೆ ಮಾಡಿದ್ರೆ ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂತ ನಂದು ಪರ್ಸ್ನಲಿ ಒಪಿನಿಯನ್. ಅದಾದಮೇಲೆ ಜಸ್ಟ್ ಹಿಂಗೆ ನೋಡ್ಕೊಂಡು ಹೋಗ್ತಿದ್ವಿ. ನನ್ನ ಚಿಕ್ಕ ಮಗನ ಎಲ್ಲಿ ಬಿಟ್ಟಿದ್ದೀವಿ ಅಂತಲೇ ಗೊತ್ತಿಲ್ಲ, ಕಾಣ್ತಾನೆ ಇಲ್ಲ. ನೋಡಿದ್ರೆ ಅವನೆಲ್ಲೆಲ್ಲೋ ಮಲ್ಕೊಂಡು ಒದ್ದಾಡ್ತಾ ಇದ್ದ, ಯಾರೋ ಬಂದ್ಬಿಟ್ಟು ಎತ್ಕೊಂಬಂದು ಕೂತಿದ್ರು. ಈಗ ನೋಡಿ ಕರ್ಕೊಂಬಂದಮೇಲೆ ಬಾರು ಅಂದರೆ ಬರ್ತಾ ಇಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡ್ಬಿಟ್ಟ ಅಲ್ಲೇ. ಸೊ ಭರತ್ ಪೂಸಿ ಮಾಡಿ ಕರ್ಕೊಂಬಂದರು. ಅದಾದಮೇಲೆ ಈ ಥರದ್ದೆಲ್ಲ ನೋಡ್ಕೊಳ್ತಾ ಹೋದ್ವಿ ನಾವು ಹಿಂಗೇನೆ. ಸೊ ಇದೇನೋ ಗಿಫ್ಟೆಡ್ ಐಟಮ್ಸ್ ಎಲ್ಲ ಇತ್ತು ಬಂದು, ಬಟ್ ಒಂದು ಐಟಮ್ಗೆ ಒಂದೂವರೆ ಸಾವಿರ ಅಂತೆ. ನೋಡೋಕೆ ಇಷ್ಟೇ ಇಷ್ಟು ಚಿಕ್ಕ ಚಿಕ್ಕದು ಪುಟಾಣಿಗಿತ್ತು. ಸೊ ಹಾಗಾಗಿ ಅದೆಲ್ಲ ಬೇಡ ಅಂದ್ಕೊಂಬಂದ್ವಿ. ಭರತ್ ಅಲ್ಲಿ ದಾವಣಗೆರೆ ಅಂತ ಹಾಕಿದ್ರು ಅನ್ನೋ ಕಾರಣಕ್ಕೆ, ನಮ್ಮದು ದಾವಣಗೆರೆ ಆಗಿರೋದ್ರಿಂದ ಭರತಂಗೆ ಅದು ದಾವಣಗೆರೆ ಅಂತ ನೋಡಿದ ತಕ್ಷಣ ಓಡೋಗ್ಬಿಡ್ತಾರೆ ಅಲ್ಲಿ. ಸೊ ಅಲ್ಲೋಗಿ ಏನೇನಿದೆ ಅಂತೆಲ್ಲ ನೋಡಿದರು. ಕೊನೆಗೆ ಮೋಮೋಸ್ ಆರ್ಡರ್ ಮಾಡೋಣ ಅಂತ ಹೇಳಿ ಮೋಮೋಸ್ ಆರ್ಡ್ರ್ ಮಾಡ್ಕೊಂಡ್ವಿ. ಅದಾದಮೇಲೆ ಬಂದು ನಾವು ಇದು ಮಸಾಲ ಚರ್ಮುರಿ I mean ಹೇಳ್ತೀವಲ್ಲ ಆ ಥರದ್ದು ಬೇಲ್ಪುರಿ ಥರ ಮಾಡ್ಕೊಂಡು ತಿಂದ್ವಿ. ಸೊ ಆ್ಯಕ್ಚುಲಿ ಇದು ಸೊ ಬೆಟರ್ ಅಂದರೆ ಇದೊಂದು ಸ್ವಲ್ಪ ಬೆಟರ್ ಇತ್ತು, ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೆ, ನಮ್ಮ ಟೇಸ್ಟ್ ತಕ್ಕನಂಗೆ ಮಾಡಿಕೊಟ್ಟಿದ್ರು. ಹಾಗಾಗಿ ಅದಾದಮೇಲೆ ನಾವು ಫ್ರೈಡ್ ಮೋಮೋಸ್ ತಿನ್ನೋಣ ಅಂತ ಹೇಳಿ ಅದನ್ನು ಆರ್ಡ್ರ್ ಮಾಡ್ಕೊಂಡ್ವಿ. ಲಿಟ್ರಲಿ ಹೇಳ್ತೀನಿ, ಇದಕ್ಕಿಂತ ಬೆಟರ್ ಹೊರಗಡೆ ತೊಗೊಂಡು ತಿನ್ನೋದೇ ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ಚೆನ್ನಾಗಿಲ್ಲ, ತುಂಬ ಆಯಿಲ್ ಆಯಿಲ್ ಕಂಟೆಂಟ್ ಇದ್ದೇ ಇರುತ್ತೆ ಬಂದು, ಆಯಿಲಲ್ಲೇ ಫ್ರೈ ಮಾಡೋದು. ಬಟ್ ಆದರೆ ನಾವು ನಿಜ ಚೆನ್ನಾಗಿರಲಿಲ್ಲ, ಸ್ಟಫಿಂಗ್ ಎಲ್ಲ ಜಾಸ್ತಿ ಇರಲೇ ಇರಲಿಲ್ಲ ಬಂದು. ಸೊ ಆದ್ರೂ ಇನ್ನೇನು ಅಂದ್ಕೊಂಡು ತೊಗೊಂಡ್ವಿ. ಬಟ್ ನಾನೀಗ ತೋರಿಸ್ತೀನಿ, ಅದು ಒಂದೊಂದು ಪ್ಲೇಟ್ ಬಂದು ಹಂಡ್ರೆಡ್ ರುಪೀಸ್, ಹಂಡ್ರೆಡ್ ರುಪೀಸಿಗೆ ಅದು ಅಷ್ಟೇ ಕೊಡೋದು. ನೆಕ್ಸ್ಟು ನನ್ನ ತ ಮಗ ಹೋಗಿ ಹಠ ಮಾಡ್ಕೊಂಡು ಇದು ತೊಗೊಂಬಂದ, ಅವ್ರು ಮಾಡೋದು ನೋಡೇ ನಂಗೆ ತಿನ್ನಬಾರ್ದು ಅನ್ನಿಸ್ಬಿಡ್ತು. ನಾನಂತೂ ತಿನ್ನಲೇ ಇಲ್ಲ ಅದನ್ನ. ಜಸ್ಟ್ ಅದಾದಮೇಲೆ ಕೇಕ್ ಸ್ಟಾಲ್ ಹತ್ರ ಬಂದ್ವಿ, ತುಂಬ ಚೆನ್ನಾಗಿತ್ತು ಸ್ಟಾಲ್ಸ್ ಹತ್ರ ಕೇಕೆಲ್ಲ. ಅದಾದಮೇಲೆ ಪುಳಿಯೋಗರೆ ತೊಗೊಂಡು ಒಂದು ಕೇಕ್ ತೊಗೊಂಡ್ವಿ, ಹಾಗೆಯೇ ಇದು ಒಂದು ಐಸ್ ಕ್ರೀಮ್ಸ್ ತೊಗೊಂಡ್ವಿ ಬಂದು. ಆ್ಯಕ್ಚುಲಿ ಚೆನ್ನಾಗಿದ್ದು ಅಂದರೆ ಆ ಕೇಕು, ಈ ಐಸ್ ಕ್ರೀಮು, ಅದು ಬಿಟ್ಟರೆ ಇನ್ನೇನು ಚೆನ್ನಾಗಿ. ಮತ್ತು ಟ್ವಿಸ್ಟೆಡ್ ಪೊಟೊಟೊ ಒಂದು ತೊಗೊಂಡ್ವಿ, ಅದೊಂದು ಸ್ವಲ್ಪ ಚೆನ್ನಾಗಿತ್ತು ಬಂದು ಅನ್ನೋದ್ರೆ ಇನ್ನೇನು ಚೆನ್ನಾಗಿರಲಿಲ್ಲ. ಜಸ್ಟ್ ನ ಆಮೇಲೆ ಅದರಿಂದ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಮಗ ಹೋಗೋಣ ಆಟಾಡೋಕೆ ಹೋಗೋಣ ಅಂತ ಹಠ ಮಾಡ್ತಿದ್ದ ಅಂತ ಅಲ್ಲಿ ಬಂದರೆ ಅವನು ರೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ ಆಲ್ರೆಡಿ. ಸೊ ಅವನಿಗೆ ಗೊತ್ತಾಗ್ತಿಲ್ಲ ಹೇಗೆ ರೈಡ್ ಮಾಡೋದು ಅಂತ ಹೇಳಿ ಅವ್ರು ಇನ್ಸ್ಟ್ರಕ್ಟ್ ಮಾಡಿದರು. ಆಮೇಲೆ ಭರತನಿಗೆ ಹೇಳಿದರು, ನೀವು ಹಿಂದ್ಗಡೆಯಿಂದ ಸ್ವಲ್ಪ ಅವನಿಗೆ ಅಂದರೆ ರೂಟ್ ತೋರಿಸಿ ಅಂತೆಲ್ಲ ಹೇಳ್ತಾಯಿದ್ರು. ಸೊ ಹಂಗಾಗಿ ಅವನು ಆಡ್ದ, ಅವನಿಗೆ ಫುಲ್ಲು ಖುಷಿಯಾಗೋಗ್ಬಿಡಿದೆ. ಅದಾದಮೇಲೆ ನನ್ನ ಚಿಕ್ಕ ಮಗನೂ ಕುತ್ಕೊಂಡ ಹಿಂದ್ಗಡೆ. ಸೊ ನಮಗೊಂಥರ ಇದು ನೋಡೋಕ್ಕೆ ಖುಷಿ, ಏಕೆಂದರೆ ನಾವು ಮಕ್ಕಳನ್ನ ತುಂಬ ಕಮ್ಮಿ ಈ ಥರ ಕರ್ಕೊಂಡು ಹೋಗೋದು. ಸೊ ಕರ್ಕೊಂಡು ಹೋಗಿರೋದನ್ನ ನೋಡಿ ನನಗೂ ತುಂಬ ಖುಷಿ ಆಯಿತು. ಯಾಕೆಂದರೆ ಭರತ್ ತುಂಬ ಬ್ಯುಸಿ ಇರ್ತಾರೆ, ಫ್ರೀನೇ ಇರೋದಿಲ್ಲ ಅವ್ರು ಬಂದು. ನನಗೆ ಇವರಿಬ್ಬರನ್ನ ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಪರ್ಸ್ನಲಿ. ಸೊ ಹಾಗಾಗಿ ಎಲ್ಲೂ ಹೋಗಿರಲಿಲ್ಲ. ಆಮೇಲೆ ರಜಾ ಸಿಕ್ಕಿದ್ರೆ ಸಾಕು ಅಮ್ಮನ ಮನೆಗೆ ಹೋಗ್ಬಿಡ್ತೀನಿ ನಾನು. ಸೊ ಹಾಗಾಗಿ ಈ ಸತಿ ನೋಡೋಣ ಹೋಗಿ ಬರೋಣ ಅಂತೇಳಿ ಹೋದ್ವಿ. ಸೊ ಅದಾದಮೇಲೆ ನಾನು ಇದರಲ್ಲಿ ಇವನ್ನ ಕೂರಿಸಿದ್ದೀವಿ, ಅವನಿಗೆ ಫುಲ್ ಖುಷಿನೂ ಆಗ್ತಾಯಿದೆ. ನಮ್ಮನ್ನ ನೋಡಿ ಬರ್ತೀನಿ ನಮ್ಮ ಹತ್ರ ಅಂತಲೂ ಅಳ್ತಾ ಇದ್ದಾನೆ ಬಂದುಬಿಟ್ಟು.
ಸೊ ಅದು ಒಂದು ಸ್ವಲ್ಪ ತುಂಬ ಚೆನ್ನಾಗಿ ಅನ್ನಿಸ್ತು. ಆ್ಯಕ್ಚುಲಿ ನಾನು ಇವನು ಹುಟ್ಟಿದಾಗಿಂದ ಇದೇ ಫಸ್ಟ್ ಟೈಮ್ ಈ ಥರ ಕರ್ಕೊಂಬಂದಿರೋದು ಅವನ್ನ. ನಾವೆಲ್ಲೂ ಕರ್ಕೊಂಡೇ ಹೋಗಿಲ್ಲ ಅವನನ್ನು. ಸೊ ಹಾಗಾಗಿ ಈ ಥರ ಎಲ್ಲ ಹೋಗಿ ಎಲ್ಲ ಅವನ್ನ ನಿಂತು ಅದು ಸ್ಟಾಪ್ ಆದಮೇಲೆ ನಿಂತ್ಕೊಂಡ್ಬಿಟ್ಟು ಅದ್ರದ್ದು ಸ್ಟೇರಿಂಗ್ ಹಿಡ್ಕೊಂಡು ಆಟಾಡ್ತಾ ಇದ್ದಾನೆ ಬಂದ್ಬಿಟ್ಟು. ತುಂಬ ಖುಷಿ ಆಯ್ತು ಅದೆಲ್ಲ ನೋಡಿದಾಗ. ಎಲ್ಲರೂ ದುಡಿಯೋದೇ ಆಗಲಿ ಏನೇ ಆಗಲಿ ಮಕ್ಕಳು ಖುಷಿಗೋಸ್ಕರನೇ. ಸೊ ಅವ್ರು ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ ಅಲ್ವಾ. ಸೊ ಹಾಗಾಗಿ ನನಗೂ ತುಂಬ ಪರ್ಸ್ನಲಿ ಇದು ಖುಷಿ ಆಗೋಯಿತು. ಸೊ ಅದರ ನೆಕ್ಸ್ಟ್ ಬಂದು ನಾನು ಇದನ್ನು ಆಟ ಆಡಬೇಕು ಅಂತ ಹಠ ಮಾಡ್ತಾ ಇದ್ದೆ ಅಂತ ಹೇಳಿ ನಾನು ಹೋದೆ. ಇದಂತೂ ನಿಜ ಹೇಳ್ತೀನಿ, ಇದು ಯಾವುದು ಸರಿಯೇ ಇಲ್ಲ, ಸುಮ್ಮನೆ ಸ್ಕ್ಯಾಮ್ ಇದೊಂಥರ ಬಂದು ಹಂಡ್ರೆಡ್ ರುಪೀಸು ಬರೋದೇ ಇಲ್ಲ, ಡಾಲೇ ಬರೋದಿಲ್ಲ, ಸುಮ್ಮನೆ ವೇಸ್ಟು. ಅದಾದಮೇಲೆ ಭರತು ಒಂದು ಸತಿ ನಾನು ಒಂದು ಸತಿ ಟ್ರೈ ಮಾಡ್ತೀನಿ ಮಾಡ್ತೀನಿ ಅಂತ ಅವ್ರು ಆಡಿದರು. ಅದು ಹಾಡು ಒಂದು ಸತಿ ಆಡಿದರು ಬರಲಿಲ್ಲ. ನೆಕ್ಸ್ಟ್ ಇನ್ನೂ ಒಂದು ಸತಿ ಆಡಿದರು. ಆವಾಗ ಆಡೋಕ್ಕೆ ಬಿಡಲಿಲ್ಲ ಅವರು. ನಾವು ಆಮೇಲೆ ಏನೇನೋ ಮಾತಾಡಿ ಹಾಗೆ ಹಿಂಗೆ ಅಂತೇಳಿ ಮಾಡಿದ್ರು. ಮೂರು ಸತಿ ಆಡಿದಾಗಲೂ ಬರಲೇ ಇಲ್ಲ, ವೇಸ್ಟ್ ಅದು. ನಾವೆಲ್ಲ ಅದು ಆಟ ಆಡ್ತಾಯಿದ್ರೆ ನನ್ನ ಚಿಕ್ಕ ಮಗ ಇಲ್ಲಿ ನಿಂತ್ಕೊಂಡ್ಬಿಟ್ಟು ಇಲ್ಲೇನೋ ನೋಡ್ತಾ ಇದ್ದಾನೆ ಬಂದುಬಿಟ್ಟು. ಅವ್ನಿಗೆ ಕಾರ್ಟೂನ್ ನೋಡ್ದಂಗೆ ಆಗ್ತಾಯಿದೆ ಬಂದ್ಬಿಟ್ಟು ಅದನ್ನು. ಸೊ ನಿಂತ್ಕೊಂಡು ಫುಲ್ ಅವ್ನು ಎಂಜಾಯ್ ಮಾಡ್ತಾಯಿದ್ದ ಅವ್ನ ಪಾಡಿಗೆ ಅವನು. ಸೊ ನಾನು ಹಾಗೆ ಒಂದು ಬಿಟ್ಟು ಕ್ಯಾಪ್ಚರ್ ಮಾಡಿಕೊಂಡೆ ಸ್ವಲ್ಪ. ಆ್ಯಂಡ್ then more thing ನಾನು ಪರ್ಸ್ನಲಿ ಹೇಳೋದು, ಯಾರಾದರೂ ಫುಡ್ ಮೇಳಗೆ ಹೋಗ್ತೀನಿ ಹಾಗೆ ಹೀಗೆ ಅಂತ ನೀವು ಕನಸಿಟ್ಕೊಂಡಿದ್ದು ಅಥವಾ ನೀವು ಆಸೆಗಳನ್ನ ತುಂಬ ಇಟ್ಕೊಂಡು ದಯವಿಟ್ಟು ಹೋಗಿಬಿಡಿ, ಸುಮ್ಮನೆ ದುಡ್ಡು ವೇಸ್ಟು. ನಾನು ಇಲ್ಲಿಂದ ಹೋಗಿ ಬಂದು ಅಲ್ಲೆಲ್ಲ ಖರ್ಚು ಮಾಡಿದ್ದು ಅದೆಲ್ಲ ನೋಡಿದ್ರೆ ಇದೆಲ್ಲದಕ್ಕಿಂತ ಹೊರಗಡೆ ತಿನ್ನೋದೇ ಚ ತುಂಬ ಬೆಟರ್ ಅನ್ನೋದು ಅನ್ನಿಸ್ಬಿಡ್ತು. ಸೊ ದಯವಿಟ್ಟು ಯಾರೂ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಫುಡ್ ಮೇಳಗೆ ಹೋದರೆ ಹಾಗಿರುತ್ತೆ ಹೀಗಿರುತ್ತೆ ಅಂತೆಲ್ಲ ಅಂದ್ಕೊಂಡಿರ್ತೀವಿ ನಾವು, ಬಂದು ಅಲ್ಲಿ ಏನೂ ಇರೋದಿಲ್ಲ, ಸುಮ್ಮನೆ ದುಡ್ಡು ವೇಸ್ಟು. ಸೊ ನಾನು ಪರ್ಸ್ನಲಿ ಹೇಳ್ತಾ ಇದ್ದೀನಿ, ಆ ಥರ ಅಂದ್ಕೊಂಡಿರೋರು ದಯವಿಟ್ಟು ಥಿಂಕ್ ಮಾಡಿ ಹೋಗೋಕ್ಕಿಂತ ಮುಂಚೆ ಅಂತ ಹೇಳ್ತಾ ಇದ್ದೀನಿ. And then thank you for watching my channel.